ನಾಲ್ಕು ಸಾವಿರ ವಾಚ್ ಟೈಮ್ ಅವರ್ಸ್ ಅದ್ರ ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಿದ್ದು ಮಾತ್ರಕ್ಕೆ ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆನ್ ಆಗಲ್ಲ. ಹಾಗಾದರೆ ಏನು ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ. ಸೊ ನಾನು ಮೊದಲೇ ಹೇಳ್ದಂಗೆ ನೀವು ನಿಮ್ಮ ಚಾನಲಲ್ಲಿ ನಾಲ್ಕು ಸಾವಿರ ವಾಚ್ ಟೈಮ್ ಅವರ್ಸು ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಅದ್ರ ಜೊತೆಗೆ ನೈಂಟಿ ಡೇಸ್ ಒಳಗಡೆ ನೀವು ತ್ರೀ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ಮಾತ್ರಕ್ಕೆ ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆನ್ ಆಗಲ್ಲ. ಅದು ಜಸ್ಟ್ ಎಲಿಜಿಬಿಲಿಟಿಗಷ್ಟೇ, ನೀವು ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂತ. ಸೊ ಅದಷ್ಟನ್ನು ಕಂಪ್ಲೀಟ್ ಮಾಡಿದ್ರೆ ಅದು ಎಲಿಜಿಬಿಲಿಟಿ ಸಿಕ್ಕಂಗೆ ನೀವು ಈ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ. ಸೊ ಹಾಗಾದರೆ ಏನು ಮಾಡಬೇಕು? ಮಾನಿಟೈಸೇಷನಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು, ನಾಲ್ಕು ಸಾವಿರ ಅವರ್ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಬೇಕು, ಅದ್ರ ಜೊತೆಗೆ ನೈಂಟಿ ಡೇಸ್ ಒಳಗಡೆ ಮೂರು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಅದ್ರ ಜೊತೆಗೆ ಇಷ್ಟು ಮಾಡೋದಲ್ಲದೆ ಇನ್ನೂ ಏನು ಮಾಡಬೇಕು ಅಂತ ಕೇಳೋದಾದರೆ ಅದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ? ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಎಷ್ಟೋ ಜನ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ, ಆದರೆ ಮಾನಿಟೈಸೇಷನ್ ಆನ್ ಆಗಿರಲ್ಲ. ಸೊ ನೀವು ಅಪ್ಲೈ ಮಾಡಿರ್ತೀರಾ, ಆದರೆ ಒಂದಷ್ಟು ತಪ್ಪುಗಳನ್ನ ಮಾಡಿರ್ತೀರಾ. ಸೊ ಈ ತಪ್ಪುಗಳನ್ನ ಮಾಡಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಆಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ನಿಮಗೆ ಎಲ್ಲವನ್ನು ಸಹ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾ ಹೇಳ್ದಂಗೆ ಈ ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ, ಓಕೆನಾ? ಸೊ ಹಾಗಾದರೆ ಏನು ಮಾಡಬೇಕು, ಅದಷ್ಟು ಕಂಪ್ಲೀಟ್ ಮಾಡೋದಲ್ಲದೆ ಏನು ಮಾಡಬೇಕು ಅಂತ ಕೇಳೋದಾದರೆ ಯೂಟ್ಯೂಬ್ ಅವರೇ ಒಂದಷ್ಟು set of rules and regulations ಇದ್ದಾವೆ. ಸೊ ಅದನ್ನು ವೈಲೇಟ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಆನ್ ಆಗಲ್ಲ. ಸೊ ಅವರು ಆನ್ ಮಾಡೋದೇ ಇಲ್ಲ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಪೊಲೀಸ್ ಅವರು ಹೇಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಮ್ಗೆ ಹಾಕಿದಾರೋ, ಅಕಸ್ಮಾತ್ ಟ್ರಾಫಿಕ್ ರೂಲ್ಸ್ ಎಲ್ಲ ನಾವು ಬ್ರೇಕ್ ಮಾಡಿದ್ರೆ ಏನು ಮಾಡ್ತಾರೆ, ಫೈನ್ ಕಟ್ಟಿಸ್ತಾರೆ. ಅದೇ ರೀತಿ ಇದರಲ್ಲಿ ಯೂಟ್ಯೂಬಲ್ಲಿ ಏನು ಮಾಡ್ತಾರೆ, ಸೊ ಇವ್ರದ್ದೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದ್ದಾವೆ. ಸೊ ಅದನ್ನ ನೀವೇನಾದರೂ ಬ್ರೇಕ್ ಮಾಡ್ತು ಅಂತಂದ್ರೆ ನಿಮ್ಮ ಮಾನಿಟೈಸೇಷನ್ನೇ ಆನ್ ಮಾಡಲ್ಲ ಅವರು. ಆನ್ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ, ಸೊ ನೀವು ಕಷ್ಟ ಬಿದ್ದು ಇಷ್ಟು ದಿನ ನೀವು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡೋದಕ್ಕೆ, ನಾಲ್ಕು ಸಾವಿರ ಅವರ್ಸ್ನ ಗೇನ್ ಮಾಡೋದಕ್ಕೆ ಎಷ್ಟೋ ಕಷ್ಟ ಬಿದ್ದಿರ್ತೀರ. ಸೊ ವೀಡಿಯೋಸ್ಗಳನ್ನ ಮಾಡಿ ಹಾಕಿರ್ತೀರ, ಅಷ್ಟು ವ್ಯರ್ಥ ಆಗಿಬಿಡುತ್ತೆ, ಅಷ್ಟು ಕಂಪ್ಲೀಟಾಗಿ ವೇಸ್ಟ್ ಆಗಿಬಿಡುತ್ತೆ. ಸೊ ನಿಮ್ಮ ಮಾನಿಟೈಸೇಷನ್ ಆನ್ ಆಗಲಿಲ್ಲ ಅಂತಂದರೆ ಏನಕ್ಕೆ ಯೂಟ್ಯೂಬ್ ಚಾನಲ್ ಏನಕ್ಕೆ ಯೂಸ್ ಆಗುತ್ತೆ ಹೇಳಿ? ಸೊ ಮಾನಿಟೈಸೇಷನ್ ಅನ್ನೋದು ಏನಕ್ಕೆ ಬೇಕು? ಸೊ ನೀವು ಏನಾದರೂ ಅರ್ನ್ ಮಾಡಬೇಕು ಅಂತಂದರೆ ಮಾನಿಟೈಸೇಷನ್ ಅನ್ನೋದು ತುಂಬ ಮುಖ್ಯ. ನಿಮ್ಮ ಚಾನಲ್ಲು ಮಾನಿಟೈಸೇಷನ್ ಆಗಿದ್ದರೆ ಮಾತ್ರ ನಿಮಗೆ ದುಡ್ಡು ಅನ್ನೋದು ಬರುವುದು, ಸೊ ಅರ್ನಿಂಗ್ ಅನ್ನೋದು ಆಗೋದು, ಓಕೆನಾ? ಸೊ ಹಾಗಾಗಿ ಈ ತಪ್ಪುಗಳನ್ನ ಮಾಡಬೇಡಿ, ನಾನು ತಿಳಿಸ್ಕೊಡ್ತೀನಿ. ಸೊ ಒಂದು ಸ್ಕ್ರೀನ್ಶಾಟನ್ನು ನಿಮಗೆ ನಿಮ್ಮ ಡಿಸ್ಪ್ಲೇಯಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಅದರಲ್ಲಿ ನೀವು ಕೂಡ ಓದ್ಕೊಳ್ಳಿ. ಅದ್ರ ಜೊತೆಗೆ ನಾನು ಓದಿ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅನ್ನೋದನ್ನ ಇನ್ ಡೀಟೇಲ್ಡ್ ಆಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ ಅವ್ರದ್ದು set of rules and regulation ಏನೇನಿದೆ ಅಂತ. ಮಾನಿಟೈಸೇಷನ್ ನಿಮ್ಮ ಚಾನಲ್ಗೆ ಆನ್ ಆಗಬೇಕು ಅಂತಂದರೆ ಸೊ ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ನೀವು ಫಾಲೋ ಮಾಡಿರಲೇಬೇಕು, ಇಲ್ಲ ಅಂತಂದರೆ ನಿಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಆನ್ ಆಗಲ್ಲ, ಓಕೆನಾ? ಸೊ ನಾನು ಓದಿ ತಿಳಿಸ್ಕೊಡ್ತೀನಿ, ನೀವೇ ನೋಡ್ಕೊಳ್ಳಿ ಇಲ್ಲಿ. So what we check when we review your channel. For example, ನೀವು ಏನು ಮಾಡ್ತೀರಾ, ಸೊ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ತೀರಾ, ಅದ್ರ ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ತೀರಾ. ಅದ್ರ ಜೊತೆಗೆ ಏನು ಮಾಡ್ತೀರಾ, ಸೊ ಅಪ್ಲೈ ಲಿಂಕ್ ಬರುತ್ತೆ ನಿಮಗೆ ಮಾನಿಟೈಸೇಷನ್ ಅಪ್ಲೈ ಮಾಡೋದಕ್ಕೆ, ನೀವು ಅಪ್ಲೈಯನ್ನು ಮಾಡ್ತೀರಾ, ಅದೆಲ್ಲ ಸರಿ ಇರುತ್ತೆ, ಅದೆಲ್ಲ ಯಾವುದೇ ತಪ್ಪಿಲ್ಲದೆ ನಡೆಯುತ್ತೆ ಅಂದ್ಕೊಳ್ಳಿ. ಸೊ ನೀವು ಮಾನಿಟೈಸೇಷನ್ಗೂ ಅಪ್ಲೈ ಮಾಡ್ತೀರಾ. ಅದಾದಮೇಲೆ ಸೊ ಯೂಟ್ಯೂಬ್ ಅವ್ರು ಏನು ಮಾಡ್ತಾರೆ, ನಿಮ್ಮ ಚಾನಲ್ಗೆ ಒಬ್ಬರನ್ನ ರಿವ್ಯೂವರ್ ಆಗಿ ಒಬ್ಬರನ್ನ ನೇಮಕ ಮಾಡ್ತಾರೆ. ಸೊ ಅವರು ನಿಮ್ಮ ಚಾನಲ್ನ ಕಂಪ್ಲೀಟಾಗಿ ರಿವ್ಯೂ ಮಾಡ್ತಾರೆ. ಸೊ ಕಂಪ್ಲೀಟಾಗಿ ರಿವ್ಯೂ ಮಾಡ್ತಾರೆ ಅಂತಂದರೆ ಏನೇನೆಲ್ಲ ಪಾಯಿಂಟ್ಸ್ಗಳನ್ನ ಅವರು ಹುಡುಕ್ತಾರೆ ಅಂತ ಇವರು ಮೆನ್ಷನ್ ಮಾಡಿದ್ದಾರೆ ಈ ಒಂದು ಮೆಸೇಜಲ್ಲಿ. ಸೊ ಈ ಒಂದು ನಾನು ಏನು ಇಮೇಜ್ನ ನಿಮಗೆ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ಸೊ ಆ ಇಮೇಜಲ್ಲಿ ನಿಮಗೆ ಏನೇನು ಮಾಡಬೇಕು ಏನೇನು ಮಾಡಿರಬಾರ್ದು ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. If you are making money on YouTube, your content should be original and authentic. This means that we expect your content to ಅಂತಂದ್ಬಿಟ್ಟು ಒಂದಷ್ಟು ಪಾಯಿಂಟ್ಸ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. So be your original creation. If you borrow content from someone else, you need to change it significantly to make it your own ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಫಸ್ಟ್ ಪಾಯಿಂಟ್ ಅರ್ಥ ಏನು ಹಂಗಾದರೆ, ಸೊ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ನ ರನ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಸೊ ರನ್ ಮಾಡಿದ್ಮೇಲೆ ನೀವೇನು ಮಾಡ್ತೀರಾ, ಯಾವುದಾದ್ರೂ ಒಂದು ಕ್ಲಿಪ್ ಆಗಲಿ ಡೌನ್ಲೋಡ್ ಮಾಡಿಕೊಂಡು ಡೈರೆಕ್ಟಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿಬಿಡ್ತೀರಾ. ಸೊ ಅದು ತುಂಬ ಅಂದರೆ ತುಂಬ ತಪ್ಪು ಕೆಲಸ. ಅಂದರೆ ಅದನ್ನೇ ಅವರು ಮೇಯ್ನಾಗಿ ನೋಡ್ತೀನಿ ಅಂತ ಇಲ್ಲಿ ಮೆನ್ಷನ್ ಮಾಡಿರೋದು. ಸೊ ನೀವೇನಾದರೂ ಬೇರೆಯವ್ರ ಹತ್ರ ಒಂದು ಕಂಟೆಂಟನ್ನು ಕದ್ರೆ, ಸೊ ಅಂದರೆ ಬೇರೆಯವ್ರ ಹತ್ರ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದರಲ್ಲಿ ಸಮ್ ಆಲ್ಟ್ರೇಷನ್ ಮಾಡಿ, ಸಮ್ ಎಡಿಟಿಂಗ್ ಮಾಡಿ. ಸೊ ಎಡಿಟಿಂಗ್ ಮಾಡಿ ನೀವು ಅಪ್ಲೋಡ್ ಮಾಡಿದ್ರೆ ಯಾವುದೇ ಥರ ಇಶ್ಯೂ ಆಗಲ್ಲ. ಸೊ ನೀವು ಡೈರೆಕ್ಟಾಗಿ ಇದ್ದಿದ್ದಂಗೆ ಸೊ ಅಲ್ಲಿ ಏನಿತ್ತು ಆ ಕಂಟೆಂಟ್ನ ಕಂಪ್ಲೀಟಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡಿದ್ರೆ ಅದು ಕನ್ಸಿಡರ್ ಆಗಲ್ಲ. ಯಾಕಂದರೆ ಅವರು ಓನ್ ಮಾಡಿರ್ತಾರೆ ಆ ಒಂದು ಕಂಟೆಂಟನ್ನು. ನೀವು ನೀವು ಯೂಸ್ ಮಾಡಿದ್ರೆ ಏನಾಗುತ್ತೆ, ಕಾಪಿರೈಟ್ ರೂಲ್ಸ್ ಏನಿದೆ ಅದನ್ನು ಬ್ರೇಕ್ ಮಾಡ್ದಂಗೆ ಅರ್ಥ ಅಲ್ವಾ? ಸೊ ಹಾಗಾಗಿ ಅವ್ರೇನಂತ ಹೇಳಿದ್ದಾರೆ, ಸೊ ನೀವು ಕದ್ರೂ ಪರವಾಗಿಲ್ಲ, ಅದನ್ನು ಆಲ್ಟ್ರೇಟ್ ಮಾಡಿ, ಸೊ ಸಮ್ ಎಡಿಟಿಂಗನ್ನು ಮಾಡಿ, ಒಂದಷ್ಟು ಗ್ಲಿಚ್ ಎಫೆಕ್ಟು ಏನೇನೋ ಜಾತ್ರೆ ಎಫೆಕ್ಟ್ಗಳಿರ್ತಾವಲ್ಲ, ಸೊ ಆ ರೀತಿ ಎಫೆಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಅಟ್ಲೀಸ್ಟು ನಿಮ್ಮದು ಅಂತ ಅನ್ನಿಸ್ಬೇಕು ಆ ಒಂದು ವಿಡಿಯೋ, ಅದನ್ನು ಆ ರೀತಿ ಎಡಿಟ್ ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ಲಿ ಯೂಸ್ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಸೊ ಅದಾದಮೇಲೆ not be duplicate or repetitive. Your content should be made for enjoyment or education of viewers rather than for the sole of sole purpose of getting views. ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂತಂದರೆ, ನೀವು ಯಾವುದೋ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಸೊ ಇದರಲ್ಲಿ ಒಂದು ಎಂಜಾಯ್ಮೆಂಟನ್ನು ತುಂಬಿಡಬೇಕು ಅಥವಾ ಯಾವುದಾದ್ರೂ ಎಜುಕೇಷನಲ್ ಪರ್ಪಸ್ಗೆ ನೀವು ಆ ಒಂದು ವಿಡಿಯೋನ ಮಾಡಿರಬೇಕು ವ್ಯೂವರ್ಸ್ಗೆ. ಸೊ ನೀವು ವ್ಯೂಸ್ ತಗೊಳ್ಳೋದಕ್ಕೆ ಮಾತ್ರ ಮಾಡಿರಬಾರ್ದು. ಸೊ ಏನಂದರೆ ಫಾರ್ ಎಕ್ಸಾಂಪಲ್ ಒಬ್ಬೊಬ್ರು ಇರ್ತಾರೆ, ಒಂದು ವೀಡಿಯೋ ಹಾಕ್ಬಿಟ್ರೆ ಒಂದಷ್ಟು ವ್ಯೂಸ್ ಬರುತ್ತೆ ಅಂತ ಆ ವ್ಯೂಸ್ನ ಗಮನದಲ್ಲಿಟ್ಕೊಂಡು ಆ ವ್ಯೂಸ್ನ ಫೋಕಸ್ ಮಾಡಿಕೊಂಡು ಹಾಕ್ತಾರೆ. ಸೊ ಅದು ಅವ್ರಿಗೆ ಕಾಣಿಸ್ಬಾರ್ದು ಹಂಗೆ. ಸೊ ಒಂದು ಒಬ್ಬರಿಗೆ ಎಂಟರ್ಟೈನ್ಮೆಂಟ್ ಮಾಡಿರಬೇಕು ಅಥವಾ ಒಬ್ಬರಿಗೆ ಏನಾದರೂ education ಎಜುಕೇಟ್ ಮಾಡಿರಬೇಕು ವ್ಯೂವರ್ಸ್ಗಳಿಗೆ. ನಾವು ಆಡಿಯನ್ಸಾಗಿ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಿದ್ದೀವಿ ಅಂತಂದರೆ ನಮಗೆ ಏನಾದರೂ ಯೂಸ್ಫುಲ್ ಆಗಬೇಕು ಆ ವಿಡಿಯೋಯಿಂದ. ಸೊ ಏನಾದರೂ ತಿಳಿಸ್ಕೊಟ್ಟಿರ್ಬೇಕು ಅಥವಾ ಎಂಟರ್ಟೈನ್ಮೆಂಟ್ ಮಾಡಿರಬೇಕು, ಕಾಮಿಡಿ ವೀಡಿಯೋಸ್ ಆಗಿರ್ಬೋದು, ಏನಾದರೂ ಎಂಟರ್ಟೈನ್ಮೆಂಟ್ನ ನಮಗೆ ಮಾಡಿರಬೇಕು. ಸೊ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ರಾದರ್ ದ್ಯಾನ್ ನೀವು ವ್ಯೂಸ್ಗೋಸ್ಕರ ಅಪ್ಲೋಡ್ ಮಾಡೋ ಬದಲು ಈ ರೀತಿ ಒಂದು education ಪರ್ಪಸ್ ಅಥವಾ ಇನ್ನೊಂದು ಎಂಟರ್ಟೈನ್ಮೆಂಟ್ ಪರ್ಪಸ್, ಇದೆರಡರಿಂದ ನಿಮ್ಮ ವಿಡಿಯೋ ತುಂಬಿರಬೇಕು ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಏನು ಹೇಳಿದ್ದಾರೆ, our reviewers will check your channel and content against our policies. Since they can't check every video, our reviewers may focus on your channels ಅಂತ ಹೇಳ್ಬಿಟ್ಟು ಒಂದಷ್ಟು ಪಾಯಿಂಟ್ಸ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಅಂದರೆ ರಿವ್ಯೂವರು ನಿಮ್ಮ ಚಾನಲ್ನ ರಿವ್ಯೂ ಮಾಡ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಅವ್ರಿಗೆ ಸಾವಿರ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತಾರೆ. ಸೊ ಸಾವಿರ ವೀಡಿಯೋಗಳನ್ನೂ ಅವರು ಚೆಕ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಅವ್ರು ಏನು ಏನಂತ ಹೇಳ್ತಾರೆ ಅಂತಂದರೆ ಒಂದಷ್ಟು ಪಾಯಿಂಟ್ಸ್ಗಳು, ಒಂದಷ್ಟು ಕೀ ಪಾಯಿಂಟ್ಸ್ಗಳು ಅಂತಲೇ ಅಂದ್ಕೊಳ್ಳಿ, ಅಷ್ಟು ಪಾಯಿಂಟ್ಸ್ಗಳನ್ನ ಅವರು ಫೋಕಸ್ ಮಾಡ್ತಾರೆ. ನಿಮ್ಮ ಚಾನಲಲ್ಲಿ ಅಷ್ಟು ಪಾಯಿಂಟ್ಸು ಎಲಿಜಿಬಲ್ ಆಗಿ ಅಷ್ಟು ಪಾಯಿಂಟ್ಸು ಅವ್ರಿಗೆ ಕಾಣಿಸಿದ್ರೆ ಮಾತ್ರ ಅವರು ನಿಮ್ಮ ಫೈಲ್ಸ್ ಅಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ನ ಮೂವ್ ಮಾಡ್ತಾರೆ ಮಾನಿಟೈಸೇಷನ್ ಆಗೋಕ್ಕೆ. ಇಲ್ಲ ಅಂತಂದರೆ ಅದನ್ನು ರಿಜೆಕ್ಟ್ ಮಾಡಿ ನಿಮಗೆ ವಾಪಸ್ ಕಳಿಸ್ತಾರೆ. ಸೊ ಅದರಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಹಾಗಾದರೆ, ಸೊ ಮೇನ್ ಥೀಮ್ ಅಂತ ಒಂದು ಮೆನ್ಷನ್ ಮಾಡಿದ್ದಾರೆ. First point main theme. Main theme ಅಂದರೆ ಈ ಡಾರ್ಕ್ ಥೀಮ್, ಲೈಟ್ ಥೀಮ್ ಆ ಥರ ಅಲ್ಲ. ಸೊ ಮೇನ್ ಥೀಮ್ ಅಂದರೆ ಅವರು ಓಪನ್ ಮಾಡಿದ ತಕ್ಷಣ, ನಿಮ್ಮ ಚಾನಲ್ ಓಪನ್ ಮಾಡಿದ ತಕ್ಷಣ ಒಂದು ಥೀಮ್ ಕಾಣಬೇಕು. ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರು ಲಾಗಿಂಗ್ ಮಾಡ್ತಾರೆ, ಒಬ್ಬೊಬ್ಬರು ಕುಕಿಂಗ್ ವೀಡಿಯೋಸ್ ಮಾಡ್ತಾರೆ, ಒಬ್ಬೊಬ್ಬರು technology ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತಾರೆ, ಒಬ್ಬೊಬ್ಬರು ಗೇಮಿಂಗ್ ವೀಡಿಯೋಸ್ಗಳನ್ನ ಮಾಡ್ತಾರೆ. ಈ ರೀತಿ ಥೀಮ್ ಕಾಣಬೇಕು. ನೀವು ಲಾಗಿಂಗ್ ಮಾಡ್ತಿದ್ದೀರಾ ಅಂತಂದರೆ ಕಂಪ್ಲೀಟ್ ವೀಡಿಯೋಗಳು ಲಾಗಿಂಗ್ ರಿಲೇಟೆಡ್ ಆಗಿರಬೇಕು. ನೀವು technology ರಿಲೇಟೆಡ್ ಮಾಡ್ತಿದ್ದೀರಾ ಅಂತಂದರೆ ಕಂಪ್ಲೀಟ್ ನಿಮ್ಮ ನಿಮ್ಮ ಚಾನಲ್ ಓಪನ್ ಮಾಡಿದ ತಕ್ಷಣ ಓಕೆ ಈ ಚಾನಲ್ಲು technology ರಿಲೇಟೆಡ್ ಮಾಡ್ತಾ ಇದ್ದಾರೆ, technology ಕೆಟಗರಿಗೆ ಸೇರ್ಸೋಣ ಅನ್ನೋ ಥರ ಇರಬೇಕು, ಆ ಥೀಮ್ಗೆ ಸೇರಬೇಕು. ನೀವು ಗೇಮಿಂಗ್ ಗೇಮಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಚಾನಲ್ ಕಂಪ್ಲೀಟ್ ಅವರು ಚೆಕ್ ಮಾಡಿದ ತಕ್ಷಣ, ಅವರು ಓಪನ್ ಮಾಡಿದ ತಕ್ಷಣ ವೀಡಿಯೋಸ್ಗಳೆಲ್ಲ ಗೇಮಿಂಗ್ ವೀಡಿಯೋಸ್ಗಳೇ ಬರಬೇಕು ನಿಮ್ಮ ಚಾನಲಿಂದ. ಸೊ ಈ ರೀತಿ ಥೀಮ್ಸ್ಗಳನ್ನ ಅವರು ಹುಡುಕ್ತಾರಂತೆ. ಸೊ ಅದಾದಮೇಲೆ ನೆಕ್ಸ್ಟ್ ಪಾಯಿಂಟ್ ಬಂದು most viewed videos. So most viewed ವೀಡಿಯೋಸ್ನ ಅವರು ಚೆಕ್ ಮಾಡ್ತಾರಂತೆ. ನಿಮ್ಮ ಚಾನಲಲ್ಲಿ ಯಾವ ವೀಡಿಯೋ ಜಾಸ್ತಿ ವ್ಯೂಸ್ನ ತಗೊಂಡಿದೆ ಆ ಒಂದು ವೀಡಿಯೋನ ಚೆಕ್ ಮಾಡ್ತಾರೆ. ಅದರಲ್ಲಿ ಏನಾದರೂ ಕಾಪಿರೈಟು ಅಥವಾ ಅವ್ರದ್ದು ಪಾಲಿಸೀಸ್ನ ಎಗೇನ್ಸ್ಟಾಗಿ ಮಾಡಿರುವಂಥ ಕಂಟೆಂಟ್ ಏನಾದರೂ ಇದೆಯಾ ಅಂತ ಅವರು ಚೆಕ್ ಮಾಡ್ತಾರೆ. ಅದರಲ್ಲಿ ನೀವು ವ್ಯೂಸನ್ನು ತಗೊಬಿಟ್ಟಿದ್ರೆ ಸೊ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಆಬ್ವಿಯಸ್ಲಿ ಅದನ್ನು ನಿಮ್ಮ ಚಾನಲ್ನ ಮಾನಿಟೈಸೇಷನಿಂದ ರಿಜೆಕ್ಟ್ ಮಾಡ್ತಾರೆ. ಸೊ ಅದಾದಮೇಲೆ ಏನು ಮಾಡ್ತಾರೆ, ನ್ಯೂವೆಸ್ಟ್ ವೀಡಿಯೋಸ್, ನೀವು ಯಾವುದು ರೀಸೆಂಟಾಗಿ ಅಪ್ಲೋಡ್ ಮಾಡಿರ್ತೀರಾ ಸೊ ಆ ಒಂದು ವೀಡಿಯೋನ ಕಂಪ್ಲೀಟಾಗಿ ಚೆಕ್ ಮಾಡ್ತಾರೆ ಅವರು. ಸೊ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಸೊ ನೀವು ಯಾವುದೇ ವೀಡಿಯೋನ ಮಾಡ್ತಿದ್ದೀರಾ ಅಂತಂದರೆ ಒಂದು ಎಜುಕೇಷನಲ್ ಪರ್ಪಸ್ ಆಗಿ ಅಥವಾ ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿ ಮಾಡಿರಿ, ಯಾವುದೇ ಥರದ ತಪ್ಪನ್ನು ಮಾಡಿರಬೇಡಿ ಆ ಒಂದು ವಿಡಿಯೋದಲ್ಲಿ, ಓಕೆನಾ. ಸೊ ನ್ಯೂವೆಸ್ಟ್ ವೀಡಿಯೋಸ್ ಲೈಕ್ ನೀವು ರೀಸೆಂಟ್ ಈಗ ನಿನ್ನೆ ಒಂದು ಅಪ್ಲೋಡು ಅಥವಾ ಇವತ್ತೊಂದು ಅಪ್ಲೋಡ್ ಮಾಡಿದ್ದೀರ ಅಂದರೆ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡಿದ್ಮೇಲೆ ನ್ಯೂವೆಸ್ಟ್ ವೀಡಿಯೋನ ರಿವ್ಯೂ ಮಾಡ್ತಾರೆ. ಅದಾದಮೇಲೆ Biggest proportion of watch time. ಇದರದ ಅರ್ಥ ಏನಂತಂದರೆ, ನೀವು ಯಾವುದೋ ಒಂದು ವೀಡಿಯೋನ ಅಪ್ಲೋಡ್ ಮಾಡಿರ್ತೀರಾ, ಸೊ ಅದು ಒಂದು ಒನ್ ಮಿಲಿಯನ್ ವ್ಯೂಸ್ ಹೋಗ್ಬಿಟ್ಟಿರುತ್ತೆ. ಸೊ ಆ ಒಂದು ಒನ್ ಮಿಲಿಯನ್ ವ್ಯೂಸ್ ಹೋಗಿದ್ದರಿಂದ ನಿಮಗೆ ವಾಚ್ ಟೈಮ್ ಕಂಪ್ಲೀಟಾಗಿ ಕವರ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಆ ಒಂದು ವಿಡಿಯೋನ ಚೆಕ್ ಮಾಡ್ತಾರಂತೆ. ಏನಂದರೆ, ಸೊ ಯಾವ ವಿಡಿಯೋಯಿಂದ ಜಾಸ್ತಿ ವಾಚ್ ಟೈಮ್ ಬಂದಿರುತ್ತೋ ಆ ಒಂದು ವಿಡಿಯೋನ ಚೆಕ್ ಮಾಡ್ತಾರಂತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿರಿ, ಯಾವ ವಿಡಿಯೋ ಆಗಿರ್ತೀರಾ ಆ ವಿಡಿಯೋನ ಚೆಕ್ ಮಾಡ್ಕೋತಾ ಇರಿ. ಸೊ ಒಂದ್ಸಲ ಕಣ್ಣಾಡಿಸಿ. ಸೊ ಅದರಲ್ಲಿ ನೀವು ಏನಾದರೂ ಅವ್ರದ್ದು ಏನಾದರೂ ಕಾಪಿರೈಟ್ ಅಥವಾ ಯಾವುದಾದ್ರೂ ಕಮ್ಯುನಿಟಿ ಗೈಡ್ಲೈನ್ಸು, ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಬ್ರೇಕ್ ಮಾಡೋ ಥರ ಏನಾದರೂ ಕಂಟೆಂಟ್ ಇದ್ದರೆ ಈಗಲೇ ರಿಮೂವ್ ಮಾಡ್ಕೊಬಿಡಿ. ಎಷ್ಟೇ ವ್ಯೂಸ್ ಬಂದಿದ್ರೂ ಅದು ವೇಸ್ಟ್ ಆಗುತ್ತೆ. ಆಗ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಆವಾಗ ತೊಂದರೆ ಆಗುತ್ತೆ ಅವರು ಏನಾದರೂ ರಿವ್ಯೂ ಮಾಡಿದಾಗ, ಓಕೆನಾ. ಅದಾದಮೇಲೆ video metadata including titles, thumbnails and description ಅಂತ ಮೆನ್ಷನ್ ಮಾಡಿದ್ದಾರೆ. ನೀವು ಏನು ಟೈಟಲ್ನ ಕೊಡ್ತೀರಾ, ಆ ಟೈಟಲ್ ರಿಲೇಟೆಡು ಏನು ತಮ್ನೈಲ್ನ ಹಾಕಿರ್ತೀರಾ, ಅದ್ರ ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಏನೇನು ಮೆನ್ಷನ್ ಮಾಡಿದಾರ ಎಲ್ಲವನ್ನು ಸಹ ಅವರು ರಿವ್ಯೂ ಮಾಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಟೈಟಲಲ್ಲೇ ಒಂದು ಮೆನ್ಷನ್ ಮಾಡಿರ್ತಾರೆ, ತಮ್ನೈಲಲ್ಲೇ ಒಂದು ಮೆನ್ಷನ್ ಮಾಡಿರ್ತಾರೆ, ಅದ್ರ ಜೊತೆಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಬೇರೆ ಏನೊಂದಿರುತ್ತೆ. ಅದ್ರ ಜೊತೆಗೆ ವಿಡಿಯೋ ಕೇಳಲೇಬೇಡಿ, ವಿಡಿಯೋದಲ್ಲಂತೂ ಬೇರೆ ಕಂಟೆಂಟೇ ಇದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ರೀತಿ ತಪ್ಪುಗಳನ್ನ ಮಾಡಿದರೆ ಅದು ಕೂಡ ರಿಜೆಕ್ಷನ್ಗೆ ಹೋಗುತ್ತೆ. ಸೊ ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಅದ್ರ ಜೊತೆಗೆ ಚಾನಲ್ ಅಬೌಟ್ ಸೆಕ್ಷನನ್ನು ಚೆಕ್ ಮಾಡ್ತಾರೆ. ಈ ಅಬೌಟ್ ಸೆಕ್ಷನಲ್ಲಿ ಏನೇನು ಮೆನ್ಷನ್ ಮಾಡಿದ್ದಾರೆ, ಅವ್ರದ್ದು ಏನೇನು ಲಿಂಕನ್ನು ಕೊಟ್ಟಿದ್ದಾರೆ, ಏನೇನೆಲ್ಲ ಅವರು ಅವ್ರ ಚಾನಲ್ಗೆ ಮೆನ್ಷನ್ ಮಾಡ್ಕೊಂಡಿದ್ದಾರೆ, ಬೇರೆಯವ್ರ ಬೇರೆಯವ್ರ ಚಾನಲ್ನ ಮೆನ್ಷನ್ ಮಾಡ್ಕೊಂಡಿದ್ದಾರೆ, ಈ ರೀತಿ ಚೆಕ್ ಮಾಡ್ತಾರೆ, ಓಕೆನಾ. ಸೊ ಅವರು ಮೆನ್ಷನ್ ಮಾಡಿದ್ದಾರೆ, the above are just example of content our reviewers may access. Note that our reviewers can and may check other parts of your channel to see whether it fully meets our policies ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಏನು ಅರ್ಥ ಅಂತಂದರೆ, ಇದಿಷ್ಟು ನಿಮಗೆ ಒಂದು ರಫ್ ಆಗಿ ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ ನಾವು, ನಮ್ಮ ರಿವ್ಯೂವರ್ಸು ಏನನ್ನು ಚೆಕ್ ಮಾಡ್ತಾರೆ ನಿಮ್ಮ ಚಾನಲಲ್ಲಿ ಅಂತ. ಅದ್ರ ಜೊತೆಗೆ ಇದಿಷ್ಟನ್ನ ಮೆನ್ಷನ್ ಮಾಡಿದ ಮಾತ್ರ ಇದಿಷ್ಟನ್ನೇ ನೋಡ್ತಾರೆ ಅಂತ ಅಲ್ಲ. ಸೊ ಇದನ್ನು ಬಿಟ್ಟು ಬೇರೆ ಎಲ್ಲನೂ ಬೇರೆ ಏನಾದರೂ ಸಹ ನೋಡ್ಬೋದು ನಮ್ಮ ರಿವ್ಯೂವರ್ಸು, ಇದನ್ನು ಬಿಟ್ಟು ಏನಾದರೂ ಸಹ ನಿಮ್ಮ ಚಾನಲಲ್ಲಿ ಚೆಕ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇವಾಗ ನಿಮಗೆ ಗೊತ್ತಾಯಿತು. ಸೊ ನಾವು ನಾಲ್ಕು ಸಾವಿರ ಅವರ್ಸು ವಾಚ್ ಟೈಮ್ ಕಂಪ್ಲೀಟ್ ಮಾಡೋದಲ್ಲದೆ ಅದೇ ಒಂದು ಬೆಟ್ಟ ಇದ್ದಂಗೆ. ಸೊ ಅದನ್ನು ಕಂಪ್ಲೀಟ್ ಮಾಡೋದಲ್ಲದೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನು ಕಂಪ್ಲೀಟ್ ಮಾಡಬೇಕು. ನಿಮಗೆ ಗೊತ್ತು ಎಷ್ಟು ಕಷ್ಟ ಅಂತ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನಾಗ ಏನು ಮಾಡಬೇಕು ಅಂತಂದರೆ ಅದಷ್ಟನ್ನು ಮಾಡೋದಲ್ಲದೆ ಇಷ್ಟೂ ಪಾಯಿಂಟ್ಸ್ಗಳನ್ನ ಗಮನದಲ್ಲಿ ಇಟ್ಕೋಬೇಕು ನೀವು ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಿದ್ದೀರಾ ಅಂತಂದರೆ. ಸೊ ಇಲ್ಲ ಅಂದರೆ ಕಂಪ್ಲೀಟ್ಲಿ ನೀವು ಮಾಡುವಂಥ ಪ್ರತಿ ಕೆಲಸನೂ ಪ್ರತಿ ವಿಡಿಯೋನು ಎಷ್ಟೋ ಕಷ್ಟಪಟ್ಟು ಮಾಡಿರ್ತೀರ ಅಷ್ಟು ವ್ಯರ್ಥ ಆಗಿಬಿಡುತ್ತೆ. ಹಾಗಾಗಿ ಗಮನದಲ್ಲಿಟ್ಕೊಂಡು ಇದನ್ನೆಲ್ಲ ಫೋಕಸ್ ಮಾಡಿಕೊಂಡು ಕಂಪ್ಲೀಟಾಗಿ ನೀಟಾಗಿ ನಿಮ್ಮ ಚಾನಲ್ನ ಮೇಂಟೈನ್ ಮಾಡ್ಕೊಂಡೋಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಖಂಡಿತ ಮಾನಿಟೈಸೇಷನ್ ಆಗುತ್ತೆ, ನಿಮಗೆ ದುಡ್ಡು ಅನ್ನೋದು ಬರುತ್ತೆ, ಮಂತ್ಲಿ ಅರ್ನಿಂಗ್ನು ಸಹ ಮಾಡ್ಕೋಬೋದು. ಸೊ ನಿಮ್ಮಲ್ಲಿ ಒಂದಷ್ಟು ಯೂಟ್ಯೂಬರ್ಸು, ಒಂದಷ್ಟು ಹೊಸ ಹೊಸ ಯೂಟ್ಯೂಬರ್ಸು ಈಗಷ್ಟೇ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅವರು ಅಂದ್ಕೊಂಡಿರ್ತಾರೆ, ಅಪ್ಪ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದ್ರೆ ಸಾಕು, ನನ್ನ ಚಾನಲ್ ಮಾನಿಟೈಸೇಷನ್ ಆಗಿಬಿಡುತ್ತೆ, ಸೊ ನನಗೆ ದುಡ್ಡು ಬಂದುಬಿಡುತ್ತೆ ಹಾಗ ಆವಾಗಿಂದ ಅಂತ ಅಂದ್ಕೊಬಿಟ್ಟಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ ಇಷ್ಟೆಲ್ಲ ಕತೆಗಳಿದ್ದಾವೆ ಅಂತ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ಅವ್ರಿಗೆ ತಿಳಿಸ್ಕೊಡ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಈಗ ಮೆನ್ಷನ್ ಮಾಡಿರುವಂಥ ತಪ್ಪುಗಳನ್ನ ಎಲ್ಲೂ ಕೂಡ ಮಾಡಬೇಡಿ, ಮಾಡಿದ್ರೂ ಕೂಡ ಅವ್ರಿಗೆ ಗೊತ್ತಾಗಬಾರ್ದು, ಆ ರೀತಿ ಮಾಡ್ಕೊಳ್ಳಿ. ಸೊ ಇಲ್ಲ ಅಂದರೆ ನಿಮ್ಮ ಚಾನಲ್ಗೆ ಖಂಡಿತ ಹೊಡೆತ ಅಂತ ಬೀಳುತ್ತೆ, ನಿಮ್ಮ ಮಾನಿಟೈಸೇಷನ್ ಆನ್ ಅಂತೂ ಆಗಲ್ಲ. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೆ ಹೆಲ್ಪ್ ಆಗಿಲ್ಲ ಅಂತಂದರು ಸೊ ನಿಮ್ಮಲ್ಲಿ ಎಷ್ಟೋ ಜನ ಹೊಸ ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು, ನಾನು ಯೂಟ್ಯೂಬರ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ಅವ್ರಿಗೆಲ್ಲ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಅದ್ರ ಜೊತೆಗೆ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.